ಸರಿ, ಇವತ್ತು ಒಂದು SHOCKING NEWS.
SHOCKING NEWS, ನಿದ್ದೆ ಬರ್ತಾ ಇಲ್ಲ, ತಲೆ ಕೆಟ್ಟೋಯ್ತೈತೆ, ಏನು ಮಾಡೋದು ಅಂತ, ಏನು ಮಾಡೋದು?
ನನ್ಗೆ ಯಾವ ಮನೇನೂ ಅಷ್ಟು ಅಟ್ಯಾಚ್ಮೆಂಟ್ ಇರಲಿಲ್ಲ, ಈ ಮನೆ ಸಖತ್ ಅಟ್ಯಾಚ್ಮೆಂಟ್ ಇತ್ತು. ಬೇಜಾರು.
ಇಷ್ಟು
ಬಿಸ್ನೆಸ್ ಆಗಲಿ, ನಿಮ್ಮ ಯೂಟ್ಯೂಬ್ ಆಗಲಿ, ಲಚ್ಚದಾಗಲಿ, ಮದುವೆ ಆಗಲಿ, ಮಗು ಆಗಲಿ, ಎಲ್ಲರಿಗೂ.
ಇಲ್ಲೇ ಶಾಕ್ ಹೊಡಿತೈತಲ್ಲಪ್ಪ ಇವಾಗ.
ಮಮ್ಮಿ ನಂಬಿಕೆ ಬಿಟ್ಟು ನಂಗೆ ಅಳು ಬರ್ತೈತೆ, ಒಂಥರ ಬೇಜಾರಾಗ್ತೈತೆ, ಒಂಥರ ಕೆಟ್ಟ ಸುದ್ದಿ ಕೇಳಲ್ವಾ ಆ ತರ ಒಂದು ಫೀಲಿಂಗ್ ಬರ್ತೈತೆ ನನ್ಗೆ. ಏನ್ ಮಾಡೋದು ನಿಂಗೆ?
ಆ್ಯಂಡ್ ಫ್ರೆಂಡ್ಸ್, ಬರೀ ಮನೆ ಖಾಲಿ ಅಂತಾನೆ ಅಲ್ಲ, ಲೈಫಲ್ಲಿ ತುಂಬ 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 ವಿಷಯಗಳು ನಡೀತಾ ಇದೆ. ಒಂದೊಂದ್ಸತಿ ಜೋರಾಗಿ ಕಿರ್ಚ್ಕೊಂಡು ಹತ್ಕೊಂಡು ಹೇಳೋಣ ಅಂತ ಅನ್ಸುತ್ತೆ, ಒಂದೊಂದ್ಸತಿ ನಿಜವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡಿದೆ ಅಂತ ಯಾರ ಜೊತೆ ಮಾಡಲಿ, because ಇದು. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Supriya Prakash, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಫ್ರೆಂಡ್ಸ್, ನಾವೆಲ್ಲರೂ ತುಂಬಾನೇ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಹೊಸ ವ್ಲಾಗ್ ಅಂದ ತಕ್ಷಣನೇ ತುಂಬಾ ಕ್ಯೂರಿಯಸ್ ಆಗಿ, ಓಕೆ ಏನಾದರೂ ಒಂದು ಕಾಂಟೆಂಟ್ ತೋರಿಸ್ತಾರೆ ಸುಪ್ರಿಯಾ ಈ ವ್ಲಾಗಲ್ಲಿ, ಅಥವಾ ಏನಾದರೂ ಒಂದು ಇನ್ಫಾರ್ಮೇಷನ್ ಶೇರ್ ಮಾಡ್ಕೊಂತಾರೆ ಅಂತ ಅನ್ಕೊಂತಿರ್ಬೋದು. ಬಟ್ ಇವತ್ತಿನ ವ್ಲಾಗಲ್ಲಿ ಡೆಫಿನೆಟ್ಲಿ ತುಂಬಾನೇ SHOCKING NEWS ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಲೈಕ್ ಆಲ್ರೆಡಿ ಥಂಬ್ನೇಲ್ ಎಲ್ಲ ನೋಡ್ತಿದಾಗೆ ನಿಮಗೆ ಗೊತ್ತಾಗಿರುತ್ತೆ, ಬಟ್ ಇನ್ ಡೀಟೇಲ್ ಆಗಿ ಇವತ್ತು ಶೇರ್ ಮಾಡ್ಕೊತೀನಿ. ಸೊ ಬೇಸಿಕಲಿ ಬಂದು ಬೆಳಗ್ಗೆ ತಾನೇ ನಮಗೆ ಆ ನ್ಯೂಸ್ ಸಿಕ್ತು. ಬೆಳಗ್ಗೆಯಿಂದ ಇಲ್ಲಿ ತನಕ ಲೈಕ್ ಲಿಟ್ರಲಿ ಜೀರ್ಣ ಮಾಡ್ಕೊಂಡತ್ರದೇ ಆಗಿದೆ. ಮತ್ತೆ ಎಲ್ಲರಿಗೂ ಲಚ್ಚು, ನಂದು, ಡ್ಯಾಡಿ, ಪುನೀತ್, ಅರುಣ್ ಎಲ್ಲರಿಗೂ ತಿಳಿಸಿದ್ದು. ಅದು ಆ ನ್ಯೂಸ್ ಬಂದು ನನಗೂ ಹಾಗೂ ಮಮ್ಮಿಗೂ ಸಿಕ್ಕಿದ್ದು. ಸೊ ಅದನ್ನ ಎಲ್ಲರಿಗೂ ಹೇಳಿ ಮತ್ತೆ ಎಲ್ಲರೂ ಅಭಿಪ್ರಾಯ ಅದು ಎಲ್ಲ ಪ್ರತಿಯೊಂದೂ ಈ ಥರ ಕಾನ್ವರ್ಸೇಷನ್ ಎಲ್ಲ ಆಯಿತು. ಸೊ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂತೀನಿ ಏನದು ನ್ಯೂಸ್ ಅಂತ ಎಲ್ಲ. ಆ್ಯಂಡ್ ಒಂದು ಪುಟ್ಟ ಸ್ಕಿನ್ ಕೇರ್ ಮಾಡ್ಕೊಂಡು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ನಿಮ್ಗೆ ಹೇಗೆ ಅನ್ನಿಸ್ತಿದೆ, ಲೈಕ್ ನಿಮ್ಮ ರಿಯಾಕ್ಷನ್ ಹೇಗೋ ಹೇಗೆ ಅಂತ ಅದನ್ನು ಕೂಡ ತಿಳ್ಕೊಬೇಕು. ಸೊ ಕಾಮೆಂಟ್ ಮಾಡಿ ತಿಳಿಸಿ, ಆಯ್ತಾ? ಆ್ಯಂಡ್ ಫ್ರೆಂಡ್ಸ್, ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಂತೆ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬಾ ತುಂಬಾ ಕೇಳ್ಕೊತೀನಿ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ, because subscription ಅನ್ನೋದು ಒಂದು ನಮ್ಮ ಫ್ಯಾಮಿಲಿನ ಎಷ್ಟು ದೊಡ್ಡದಾಗಿದೆ ಅಂತ ನಾವು ತೋರಿಸ್ಕೊಳ್ಳೋದು ಒಂದು ರೀತಿ ಅದು ಅಂತಾನೆ ಹೇಳ್ಬೋದು. ಸೊ ನನ್ನ ಫ್ಯಾಮಿಲಿ ಕೂಡ ತುಂಬಾ ದೊಡ್ಡದು, because ನನಗೆ ಅಷ್ಟು ದೊಡ್ಡದಾಗಿ ವ್ಯೂಸ್ ಕೂಡ ಬಂದಿದೆ. ಸೊ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ನಾವು ಕೂಡ ಒಂದು ಬಾಂಡ್ನ ತೋರಿಸ್ಕೋಬೋದು ಬೇರೆಯವ್ರಿಗೆ ಅಂತ ಹೇಳ್ತಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ಆ್ಯಂಡ್ ಬನ್ನಿ, ಒಂದು ಸ್ಕಿನ್ ಕೇರ್ ಆದಮೇಲೆ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ತಿಳಿಸ್ತೀನಿ ಏನು ಮ್ಯಾಟರ್ ಏನಾಯಿತು ಅಂತ ಎಲ್ಲ. ಯೂಟ್ಯೂಬ್ ವಿಡಿಯೋಸ್ ಮಾಡಬೇಕು ಅಂದರೆ ಮೇಕಪ್ ಅಲ್ಲ, ಬಟ್ ಡೈಲಿ ಕ್ರೀಮ್ ಅದು ಇದೆಲ್ಲ ಸ್ವಲ್ಪ ಹಚ್ಚಿರ್ತೀನಲ್ಲ, ಲಿಪ್ಸ್ಟಿಕ್ ಎಲ್ಲ. ಸೊ ಒಂದು ಸ್ವಲ್ಪ ಫೇಸ್ ವಾಶ್ ಮಾಡಿಬಿಟ್ಟು ಸ್ವಲ್ಪ ಸ್ಕಿನ್ ಕೇರ್ ಮಾಡ್ತೀನಿ ನಾನು. ತುಂಬ ಜನ ಕೇಳ್ತಾ ಇರ್ತಾರೆ, ನಿಮ್ಮ ನೈಟ್ ಸ್ಕಿನ್ ಕೇರ್ ತೋರಿಸಿ, ನಿಮ್ಮ ಸ್ಕಿನ್ ತುಂಬ ಜಾಸ್ತಿ ಚೆನ್ನಾಗಿದೆ, ಎಷ್ಟು ಲೈಕ್ ಇವಾಗ ನಿಮಗೆ ತರ್ಟಿ ಒನ್ ಇಯರ್ಸ್ ಅಂದ್ರೂ ನಿಮ್ಮ ಸ್ಕಿನ್ ತುಂಬಾ ಹೆಲ್ದಿಯಾಗಿ ಕಾಣಿಸುತ್ತೆ, ಸೊ ಏನು ಸ್ಕಿನ್ ಕೇರ್ ಮಾಡ್ಕೊತೀರಾ ಅಂತ. ನಾನು ಮಾರ್ನಿಂಗ್ ಸ್ಕಿನ್ ಕೇರ್ ಅಂತೂ ಯೂಶ್ವಲಿ ತೋರಿಸಿದ್ದೀನಿ. ಸೊ ಬನ್ನಿ, ಇವತ್ತು ನಿಮ್ಮ ಜೊತೆ ಒಂದು ಚಿಕ್ಕ ನೈಟ್ ಸ್ಕಿನ್ ಕೇರ್ನ ಕೂಡ ಶೇರ್ ಮಾಡ್ಕೊತೀನಿ. ಸೊ ಫಸ್ಟ್ ಬಂದು ಮೇಕಪ್ ನಾನು ಸ್ವಲ್ಪ ರಿಮೂವ್ ಮಾಡ್ಕೊತೀನಿ, because ಏನೇ ಮೇಕಪ್ ಇದ್ರೂ ಮೇಕಪ್ ಇಟ್ಕೊಂಡು ರಾತ್ರಿ ಹೊತ್ತು ಮಲಗೋದು ತುಂಬಾ ಹಾರ್ಮ್ಫುಲ್ ನಮ್ಮ ಸ್ಕಿನ್ಗೆ. ಸೊ ಅದಕ್ಕೇ ಮೇಕಪ್ ರಿಮೂವ್ ಮಾಡ್ಕೊತೀನಿ. ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀನಿ.
ಸೊ ಕೊಬ್ಬರಿ ಎಣ್ಣೆನ ಚೆನ್ನಾಗಿ ಚೆನ್ನಾಗಿ ಈ ಥರ ಕೊಬ್ಬರಿ ಎಣ್ಣೆ ಹಾಕಿದಾಗ ಏನಾಗುತ್ತೆ ಗೊತ್ತಾ, ಸ್ಕಿನ್ನು ಚೆನ್ನಾಗಾಗುತ್ತೆ, ಸೂದನ್ ಆಗುತ್ತೆ, ಸ್ಮೂತ್ ಆಗುತ್ತೆ, ಕಂಪ್ಲೀಟಾಗಿ ಒಳಗಡೆಯಿಂದ ಮೇಕಪ್ ರಿಮೂವ್ ಆಗುತ್ತೆ, ಓಪನ್ ಪೋರ್ಸಲ್ಲೆಲ್ಲ ಚೆನ್ನಾಗಿ ಹೋಗಿ ಆಯಿಲ್ ಕುತ್ಕೊಳ್ಳುತ್ತೆ. ಓಕೆ, ಸೊ ಕೊಬ್ಬರಿ ಎಣ್ಣೆ ಹಾಕಿ ಚೆನ್ನಾಗಿ ಮೇಕಪ್ನೆಲ್ಲ ರಿಮೂವ್ ಮಾಡಿದೆ. ಸೊ ಇವಾಗ ನೆಕ್ಸ್ಟು ಫೇಸ್ ವಾಶ್ ಮಾಡೋಣ ಬನ್ನಿ.
ಆ್ಯಂಡ್ ಫೇಸ್ ವಾಶ್ ಮಾಡಬೇಕಾದ್ರೆ ನಾನು ತುಂಬ ಜನನ ನೋಡಿದ್ದೀನಿ, ಲೈಕ್ ತುಂಬ ಜನ ನಾರ್ಮಲ್ ರೆಗ್ಯುಲರ್ ಸೋಪ್ನೇ ಯೂಸ್ ಮಾಡ್ತೀರಾ. ಬಟ್ ಏನಪ್ಪ ಅಂದರೆ ನಮ್ಮ ಸ್ಕಿನ್ ಅಂದರೆ ನಮ್ಮ ಬಾಡಿ ಸ್ಕಿನ್ ಹಾಗೂ ನಮ್ಮ ಫೇಸ್ ಸ್ಕಿನ್ಗೆ ತುಂಬಾ ಡಿಫ್ರೆನ್ಸ್ ಇದೆ ಆಯಿತಾ. Because ನಮ್ಮ ಬಾಡಿ ಸ್ಕಿನ್ಗಿಂತ ನಮ್ಮ ಫೇಸ್ ಸ್ಕಿನ್ ಬಂದು ತುಂಬ ಸೆನ್ಸಿಟಿವ್. ಸೊ ಅದಕ್ಕೆ ನೀವು ಸೋಪ್ನ ಬಳಸದಂತೆ ಒಂದು ಒಳ್ಳೆ ಫೇಸ್ ವಾಶ್, ಲೈಕ್ ನಿಮ್ಮ ಇಷ್ಟಂತ ನೀವು ಯಾವುದೇ ಫೇಸ್ ವಾಶ್ನ ಬಳಸಿ, ಬಟ್ ಒಂದು ಲೈಟ್ ಆಗಿರುವಂಥ ಫೇಸ್ ವಾಶ್ನ ಬಳಸಿ. ಸೋಪ್ನ ಯಾವುದೇ ಕಾರಣಕ್ಕೂ ಮುಖಕ್ಕೆ ಹಚ್ಚಕ್ಕೆ ಹೋಗಬೇಡಿ, ಅದು ಒಳ್ಳೆಯದಲ್ಲ. ಆ್ಯಂಡ್ ಫೇಸ್ ವಾಶ್ನ ನೀವು ಆದಷ್ಟು ಈ ಥರ ತಣ್ಣೀರಲ್ಲಿ ಅಥವಾ ಲ್ಯೂಕ್ವಾರ್ಮ್ ವಾಟರಲ್ಲಿ ಫೇಸ್ನ ವಾಶ್ ಮಾಡಿ.
ನೆಕ್ಸ್ಟ್ ಒಂದು ಸ್ವಲ್ಪ ಮಾಯ್ಶ್ಚರೈಸರ್. ಬೆಳಗ್ಗೆ ಆಗಲಿ ರಾತ್ರಿ ಆಗಲಿ ಸ್ಕಿನ್ನ ಮಾಯ್ಶ್ಚರೈಸ್ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟ್. ಸೊ ಅದಕ್ಕೆ ಒಂದು ಒಳ್ಳೆ ಮಾಯ್ಶ್ಚರೈಸರ್ನ ಯೂಸ್ ಮಾಡಿ. ನಿಮ್ಮ ಇಷ್ಟಂತ ನೀವು ಯಾವ ಮಾಯ್ಶ್ಚರೈಸರ್ ಬೇಕಾದರೂ ಯೂಸ್ ಮಾಡ್ಬೋದು.
ಸ್ಕಿನ್ ತುಂಬ ಹೆಲ್ದಿಯಾಗಿರಬೇಕು ಅಂದರೆ ಪ್ರತಿದಿನ ಎರಡು ಟೈಮ್ ಮಾಯ್ಶ್ಚರೈಸ್ ಮಾಡೋದನ್ನ ಮರಿಬೇಡಿ. ಬೆಳಗ್ಗೆ ಹಾಗೂ ರಾತ್ರಿ ಮಲಗಬೇಕಾದ್ರೂ ಕೂಡ ಮಾಯ್ಶ್ಚರೈಸ್ ಮಾಡ್ಕೊಳ್ಳಿ, ಸ್ಕಿನ್ ತುಂಬಾ ಚೆನ್ನಾಗಿರುತ್ತೆ. ಅದೊಂಥರ ಹೆಲ್ದಿ ರೂಟೀನ್ ಥರ.
ಆ್ಯಂಡ್ ಇದಾದ ನಂತರ ನನ್ನ night cream. So night cream ಕೂಡ ತುಂಬ ಇಂಪಾರ್ಟೆಂಟ್. If by chance ನೀವು ನೈಟ್ ಕ್ರೀಮ್ ಯೂಸ್ ಮಾಡ್ತಾ ಇಲ್ಲ ಅಂದರೆ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ನೈಟ್ ಕ್ರೀಮ್ ಬಂದ್ಬಿಟ್ಟು ತುಂಬಾ ಜಾಸ್ತಿ ಎಫೆಕ್ಟಿವ್ ನಿಮ್ಮ ಸ್ಕಿನ್ಗೆ. ಅಂದರೆ ನೈಟ್ ಹೊತ್ತು ನಿಮ್ಮ ಸ್ಕಿನ್ ಬಂದ್ಬಿಟ್ಟು ತುಂಬ ಜಾಸ್ತಿ ರಿಪೇರ್ ಆಗ್ತಾ ಇರುತ್ತೆ. ಸೊ ನೈಟ್ ಹೊತ್ತು ಮಲಗಬೇಕಾದ್ರೆ ಯಾವುದೇ ಥರದ ಮೇಕಪ್ ಏನು ಹಾಕ್ಕೊಂಡು ಮಲಗದಂತೆ ನಿಮ್ಮ ಸ್ಕಿನ್ನ ನೀಟಾಗಿ ಚೆನ್ನಾಗಿ ಈ ಥರ ಫೇಸ್ ವಾಶ್ ಮಾಡಿಕೊಂಡು ಒಂದು ಸಿಂಪಲ್ ಮಾಯ್ಶ್ಚರೈಸರ್ ಆ್ಯಂಡ್ ಒಂದು ಸಿಂಪಲ್ ನೈಟ್ ಕ್ರೀಮ್ನ ಯೂಸ್ ಮಾಡಿ. ಸೊ ನಾನು ಯೂಸ್ ಮಾಡುವಂಥ ನೈಟ್ ಕ್ರೀಮ್ ಬಂದ್ಬಿಟ್ಟು ಇದು ಇದು ಬಂದು ಗುಡ್ ವೈಬ್ಸ್ ಅವ್ರದ್ದು ಉಪ್ತನ್ ನೈಟ್ ಕ್ರೀಮ್ ಅಂತ. ತುಂಬಾ ಚೆನ್ನಾಗಿದೆ. ಇದು ಬೇಸಿಕಲಿ ಇದ್ರದ್ದು ಕೆಲಸ ಏನಪ್ಪ ಅಂದರೆ ನ್ಯಾಚುರಲ್ ಗ್ಲೋ ಕೊಡುತ್ತೆ ಇದು. ಮತ್ತು ಡಿ ಟ್ಯಾನ್ ಕ್ರೀಮ್, ನೀವು ಡಿ ಟ್ಯಾನ್ ಪ್ಯಾಕ್ ಆ ಥರ ಹಾಕ್ಕೋಬೇಕು ಆ ಥರ ಎಲ್ಲ ಏನೂ ಇಲ್ಲ. ಇದನ್ನೇ ಒಂದು ಡಿ ಟ್ಯಾನ್ ಗ್ಲೋ ಕೊಡುವಂಥ ಒಂದು ನೈಟ್ ಕ್ರೀಮ್, ಒಂದು ನ್ಯಾಚುರಲ್ ಗ್ಲೋ ಕೊಡುತ್ತೆ, ರೇಡಿಯನ್ಸ್ ಕೊಡುತ್ತೆ ನಿಮ್ಮ ಸ್ಕಿನ್ಗೆ ತುಂಬ ಚೆನ್ನಾಗಿ ಅಂತಲೇ ಹೇಳ್ಬೋದು. ಸೊ ನಾನು ಇದನ್ನು ಯೂಸ್ ಮಾಡ್ತೀನಿ. ಕ್ರೀಮಿ ಟೆಕ್ಸ್ಚರಲ್ಲಿ ಇರುತ್ತೆ. ಇದ್ರದ್ದು ಕಲರ್ ಕೂಡ ನೋಡ್ಬೋದು, ತುಂಬಾ light pale yellow colour, like ubtan powder colour ಬರುತ್ತಲ್ಲ ಅದೇ ಥರ ಪೇಲ್ ಯೆಲ್ಲೋ ಕಲರ್.
ಸ್ಕಿನ್ ಮೇಲೆ ಈಸಿಯಾಗಿ ಗ್ಲೈಡ್ ಆಗುತ್ತೆ ಆ್ಯಂಡ್ ಸ್ಕಿನ್ಗೆ ಒಂದು ತುಂಬಾ ಒಳ್ಳೆ ಗ್ಲೋಯಿ ಟೆಕ್ಸ್ಚರ್ನ ಕೊಡುತ್ತೆ, ನೋಡ್ಬೋದು.
ಸೊ ಇದನ್ನು ಚೆನ್ನಾಗಿ
ನೀವು ಕೂಡ ಈ ಒಂದು ನೈಟ್ ಕ್ರೀಮ್ನ ಬೇಕಾದರೆ ಯೂಸ್ ಮಾಡ್ಬೋದು. ಇದ್ರದ್ದು ಲಿಂಕ್ನ ಬೇಕಾದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ಔಟ್ ಮಾಡಿ. ನಾನು ಇದನ್ನು ಪರ್ಪಲ್ ಡಾಟ್ ಕಾಮಿಂದ ಪರ್ಚೇಸ್ ಮಾಡಿದ್ದು, ತುಂಬಾ ಚೆನ್ನಾಗಿದೆ. ನನ್ನ ಸ್ಕಿನ್ನ ತುಂಬ ಹೆಲ್ದಿಯಾಗಿಡೋಕ್ಕೆ ತುಂಬಾ ಹೆಲ್ಪ್ ಮಾಡಿದೆ ಅಂತಲೇ ಹೇಳ್ಬೋದು.
ಹಾಂ ಓಕೆ ಫ್ರೆಂಡ್ಸ್, ಸೊ ಎಸ್, ಇದಷ್ಟು ಬಂದು ನನ್ನ ಒಂದು simple night skin care routine. So ಈ ರೀತಿಯಾಗಿ ನನ್ನ ಸ್ಕಿನ್ ಕೇರ್ನ ಮಾಡ್ಕೊತೀನಿ. ತುಂಬ ಎಫೆಕ್ಟಿವ್ ಆಗಿದೆ, ಸ್ಕಿನ್ ತುಂಬಾ ಚೆನ್ನಾಗಾಗಿದೆ. Because ನೋಡ್ಬೋದು ನೀವು, ಲೈಕ್ ವಿತೌಟ್ ಮೇಕಪ್ ಕೂಡ ನನ್ನ ಸ್ಕಿನ್ನಲ್ಲಿ ಆ ಒಂದು ಗ್ಲೋ ಇದೆ.
ಬಿಫೋರ್ ಆ್ಯಂಡ್ ಆಫ್ಟರ್ ಎಫೆಕ್ಟ್ನ ಕೂಡ ನೋಡ್ಬೋದು.
ಲೈಕ್ ನೋಡಿ, ಆ ಒಂದು ಗ್ಲೋ ಎಲ್ಲ ಚೆನ್ನಾಗಿ ಬರುತ್ತೆ. ಸೊ ಇದಕ್ಕೇನಪ್ಪ ಅಂದರೆ ನಿಮ್ಮ ಸ್ಕಿನ್ಗೆ ಎಷ್ಟು ಸ್ಕಿನ್ ಕೇರ್ ಮಾಡ್ಕೊತೀರೋ ಅಷ್ಟು ಒಳ್ಳೆಯದು. Natural natural skin care use ಮಾಡಿ, ಅಥವಾ ನೀವೇನಾದರೂ ಪ್ರಾಡಕ್ಟ್ಸ್ನ ಯೂಸ್ ಮಾಡಬೇಕು ಅಂದ್ಕೊಂಡಿದ್ರು ಅದನ್ನು ಕೂಡ ಯೂಸ್ ಮಾಡಿ. ಬಟ್ ನೈಟ್ ಸ್ಕಿನ್ ಕೇರ್ನ ಮರೀದಂತೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಎಸ್, ಇದು ಬಂದು ನನ್ನ ಕಂಪ್ಲೀಟ್ ನ್ಯಾಚುರಲ್ ಸ್ಕಿನ್. ಆ್ಯಂಡ್ ಸ್ವಲ್ಪ ಲಿಪ್ನ ಮಾಯ್ಶ್ಚರೈಸ್ ಮಾಡ್ಕೊತೀನಿ, because ಇವಾಗ ಸಮ್ಮರ್ ನಡೀತಾ ಇರೋದ್ರಿಂದ ಲಿಪ್ಸ್ ಕೂಡ ತುಂಬ ಡ್ರೈ ಅನಿಸ್ಬಿಡುತ್ತೆ. ಸೊ ಅಟ್ ಲಾಸ್ಟ್ ಲಿಪ್ಸ್ನ ಕೂಡ
ಒಂದು ತುಂಬಾ ಒಳ್ಳೆ ಲಿಪ್ ಬಾಮ್ನ ಯೂಸ್ ಮಾಡಿ. ಲಿಪ್ಸ್ ಹೈಡ್ರೇಟ್ ಆಗೋದು ಕೂಡ ತುಂಬಾ ಜಾಸ್ತಿ ಇಂಪಾರ್ಟೆಂಟ್.
ಸೊ ಲಿಪ್ಸ್ ಕೂಡ ಇವಾಗ ಮಾಯ್ಶ್ಚರೈಸ್ ಆಯಿತು. ಸೊ ಎಸ್, ಇಲ್ಲಿಗೆ ನನ್ನ ಸ್ಕಿನ್ ಕೇರ್ ಕೂಡ ಮುಗೀತು. Okay friends, so skin care ಆದಮೇಲೆ ಹೇಳ್ತೀನಿ ಅಂತ ಹೇಳಿದೆ. ಸೊ ಬೇಸಿಕಲಿ ಏನಾಯ್ತಪ್ಪ ಅಂದರೆ, ಇವತ್ತು ನಾವು ನಾರ್ಮಲ್ ಆಗೊಂಡು ನಾರ್ಮಲ್ ಮಾರ್ನಿಂಗ್ ಸ್ಟಾರ್ಟ್ ಆಯಿತು. ಲಕ್ಷಿತ್ನ ಕರ್ಕೊಂಬರಕ್ಕಿಂತ ಮಧ್ಯಾಹ್ನ ಏನಾಯಿತು ಅಂದರೆ, ನಮ್ಮ ಓನರ್ ಅಂಕಲ್ ಬಂದ್ಬಿಟ್ಟು ನೀವು ಮನೆನ ವೇಕೆಂಟ್ ಮಾಡಬೇಕು, ಅಂದರೆ ಮನೆ ಖಾಲಿ ಮಾಡಬೇಕು ಅಂತ ಹೇಳಿದ್ರು. ಸೊ ಮನೆ ಖಾಲಿ ಮಾಡಬೇಕು ಅಂದ ತಕ್ಷಣ ನನಗೆ, ಅಂದರೆ ಫಸ್ಟ್ ಮಮ್ಮಿಗೆ ಅವ್ರು ಹೇಳಿದ್ದು, ನಾನು ಲಕ್ಷಿತ್ನ ಕರ್ಕೊಂಬರಕ್ಕೆ ಹೋಗಿದ್ನಲ್ಲ ಆ ಟೈಮಲ್ಲಿ ಹೇಳಿದ್ರು. ಮಮ್ಮಿ ನಾನು ಬಂದಾಗ ನೋಡಿದ್ ಮಮ್ಮಿ ಫೇಸ್ ನೋಡಿ ನಂಗೆ ಎಕ್ಸ್ಪ್ರೆಷನ್ ನೋಡಿ ಅನ್ನಿಸ್ತು, ಪ್ರಾಬಬ್ಲಿ ಇದನ್ನೇ ಹೇಳ್ಬಿಟ್ಟಿದ್ದಾರೆ. ಯಾಕಂದ್ರೆ ಮಮ್ಮಿ ತುಂಬಾ ತಣ್ಣಗೆ ಒಂಥರ ಸೈಲೆಂಟ್ ಆಗಿ ಅಯ್ಯೋ ಅನ್ನೋ ಥರ ಹಿಂಗ್ ಕುತ್ಕೊಂಡ್ಬಿಟ್ಟಿದ್ರು. ಸೊ ಮಮ್ಮಿಗೆ ಬಂದ್ಬಿಟ್ಟು ಏನಾಯ್ತು ಮಮ್ಮಿ ಅಂತ ಕೇಳಿದ ತಕ್ಷಣ ಮಮ್ಮಿ ಈ ಥರ ಈ ಥರ ಅಂಕಲ್ ಹೇಳ್ತಾ ಇದ್ದಾರೆ ಅಂತ ಅಂದ್ರು. ಆಮೇಲೆ ಅಂಕಲ್ ಕೂಡ ಹೇಳಿದ್ರು, ಒಂದ್ ಸ್ವಲ್ಪ ನಮ್ಗೂನು ಕೆಲವೊಂದು ನಮ್ಮ ಇದಿದೆ, ಸೊ ನಮ್ಗೆ ಬೇಕಾಗ ಅಂದ್ರೆ ನಮ್ಮ ಪರ್ಸನಲ್ ಯೂಸ್ಗೆ ಬೇಕು ಮನೆ, ಬೇರೆಯವ್ರು ಕೊಡೋಹಾಗಿದ್ರೆ ಡೆಫಿನೆಟ್ಲಿ ನಿಮ್ಮನ್ನ ಖಾಲಿ ಮಾಡಿ ಅಂತ ಹೇಳ್ತಾ ಇಲ್ಲ. ಇನ್ಫ್ಯಾಕ್ಟ್ ನಮ್ಗೆ ನೀವು ಖಾಲಿ ಮಾಡ್ತಾರ ಮಾಡ್ಸೋದು ನಮ್ಗೆ ಇಷ್ಟ ಇಲ್ಲ, ಬಟ್ ಈ ತರ ಇದೆ ಇವಾಗ ಮನೆ ಖಾಲಿ ಮಾಡ್ಬೇಕು ನಾವು. ಸಡನ್ಲಿ ಬಂದ್ಬಿಟ್ಟು ನೀವು ಇಲ್ಲ ಈ ಮನೆ ಇವಾಗ ನೀವು ಇನ್ನೊಂದು ಟೂ ಮಂತ್ಸಲ್ಲಿ ಖಾಲಿ ಮಾಡಬೇಕು, because ನಾವಿದು ಕಂಪ್ಲೀಟ್ ಆಗಿ ಸೆಟಲ್ ಆಗಿರುವಂಥ ಮನೆ. ಡೆಫಿನೆಟ್ಲಿ ನಮ್ದು ಸ್ವಂತ ಮನೆ ಅಲ್ಲ, ಸ್ವಂತ ಮನೆ ಆಗಿದ್ರೆ ಅದೊಂಥರ ಲೀಸಲ್ಲಿ ಇರೋದು. ತುಂಬಾ ಜನ ಕೇಳ್ತಾ ಇದೀರಿ ಅದನ್ನು ಕೂಡ, ನೀವು ಏನು ರೆಂಟಾ ಲೀಸಾ ಅಂತ ಎಲ್ಲ. ಸೊ ನಾವು ಲೀಸಲ್ಲಿ ಇರೋದು. ಸಡನ್ಲಿ ನೀವು ಬಂದು ಖಾಲಿ ಮಾಡಬೇಕು ಅಂದಾಗ ನಮಗೂ ಕೂಡ ಶಾಕ್ ಆದಂಗೆ ಆಗುತ್ತಲ್ವಾ. ಸೊ ಅದೇ ಶಾಕಲ್ಲಿ ಇದ್ವಿ. ಇವಾಗ ಅದೇ ಮತ್ತೆ ಮನೆ ಹುಡುಕಾಟ ಅದೆಲ್ಲ ಸ್ಟಾರ್ಟ್ ಮಾಡಲೇಬೇಕು. ಸೊ ಅದೆಲ್ಲ ನಡೀತಾ ಇದೆ. ಸೊ ಬನ್ನಿ ಎಲ್ಲರ ಹತ್ರನೂ ಕೇಳೋಣ ಹೇಗೆ ಅನ್ನಿಸ್ತಿದೆ. ಲಚ್ಚು ಕೂಡ ಬಂದ್ಲು ಇವಾಗ. ಸೊ ಅವರವರ ಅಭಿಪ್ರಾಯಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಆ್ಯಂಡ್ ನನಗೆ ಆ್ಯಕ್ಚುಲಿ ಜಾಸ್ತಿ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ, because ತುಂಬಾ ಜಾಸ್ತಿ ನಮಗೆ ಅಯ್ಯೋ ಅಂತ ಅನ್ಸ್ಬಿಡ್ತು. ತುಂಬಾ ಇನ್ನೊಂದ್ ಎರಡು ವರ್ಷ ಅಂದ್ರೆ ನಂದು ಮದ್ವೆ ಇಲ್ಲೇ ಮಾಡ್ಬೇಕು ಅನ್ನೋ ಒಂದು ಆಸೆಯಿಂದ ಈ ಮನೆಯಲ್ಲಿ ನಾವು ಇನ್ನೂ ಎರಡು ವರ್ಷ ಲೀಸ್ನ ಎಕ್ಸ್ಟೆಂಡ್ ಮಾಡಿಸ್ಕೊಂಡಿದ್ದು. ಎಕ್ಸ್ಟೆಂಡ್ ಮಾಡಿಸ್ಕೊಂಡು ಆಯ್ತು. ಇನ್ನೇನು ಅವ್ರು ನಮ್ಗೆ ಇದು ಅಗ್ರಿಮೆಂಟ್ ತಗೊಂಬಂದು ಮತ್ತೆ ನಾವು ಅಂದ್ರೆ ಇದನ್ನ ಅದನ್ನ ರೆನ್ಯೂವಲ್ ಮಾಡ್ಕೋಬೇಕಿತ್ತು ಅಗ್ರಿಮೆಂಟ್ ಅಷ್ಟೇ. ಸೊ ಬಟ್ ಈ ಮೂಮೆಂಟಲ್ಲಿ ಈ ರೀತಿಯಾಗಿ ಆಯ್ತು. ಎನಿವೇಸ್, ಏನು ಮಾಡೋಕ್ಕಾಗಲ್ಲ, ಲೈಫ್ ಹೇಗೆ ಕರ್ಕೊಂಡು ಹೋಗ್ತಾ ಇರ್ತೋ ಹಾಗಾಗಿ ಹೋಗ್ತಾ ಇರ್ಬೇಕು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ ಅಲ್ವಾ.
ಏ ನಂದು.
ಗೊತ್ತಾಯ್ತು ನನ್ಗೆ.
ಏನ್ ಗೊತ್ತಾಯ್ತು ಹೇಳು?
ಏನು ವಿಷಯ?
ಮನೆ ಖಾಲಿ ಮಾಡ್ಬೇಕು ತಾನೇ?
ಹ್ಞೂ, ಯಾರು ಹೇಳಿದ್ರು?
ಲಚ್ಚು
ಹೇಳ್ಬಿಟ್ಲ ಆಗ್ಲೇ ನಿನ್ಗವಳು.
ಬರುವಾಗ ಹೇಳಿದ್ಲು.
ಹೌದಾ?
ಗೊತ್ತಾಯ್ತಾ ನಿನ್ಗಾಗಿದ್ರೆ? ನಗ್ತಾ ಇದೆಯಲ್ಲೇ, ಗೊತ್ತಾಯ್ತಂದ್ರೆ
ಏನ್ ಮಾಡಕ್ಕಾಗತ್ತೆ, ಅಳಕ್ಕಾಗತ್ತಾ?
ಏನ್ ಮಾಡೋದು?
ಏನ್ ಮಾಡೋದು ಅಂದ್ರೆ ಈ ಮನೆ ಲಕ್ಕಿ ಮನೆ ನಮ್ಗೆ, ಸಖತ್ ಲಕ್ಕಿ ಮನೆ ಈ ಮನೆ.
ಲಚ್ಚು
ಈ ಮನೇಲಿ ಎರಡು ಮಕ್ಳು ಹುಟ್ಟವೆ, ಒಂದು ಒಂದು ಮದ್ವೆ ಆಗಿದೆ.
ಎಲ್ಲಕ್ಕಿಂತ ಜಾಸ್ತಿ ಏನ್ ಗೊತ್ತಾ, ಈ ಮನೆ
ಎರಡು ಮಗು ಊಟ ಆಯ್ತಾ?
ಓ, ಸಿಂಬಾ ಮತ್ತೆ ಲಡ್ಡು ಇಬ್ರು ಇಲ್ಲೇ ಹುಟ್ಟಿರೋದು.
ಹಾ, ಎರಡು ಮಗು ಊಟ ಐತೆ, ಒಂದ್ ಮದ್ವೆ ಆಗೈತೆ.
ಒಂದ್ ಮದ್ವೆ ಆಗಿದೆ. ನಮ್ ನಂದುದು ಇಲ್ಲೇ ಮದ್ವೆ ಆಗ್ಲಿ ಅಂತ ನಾವ್ ಅನ್ಕೊಂಡಿದ್ದು.
ಲಾಸ್ಟ್ ಟೈಮ್ ಇತ್ತು.
ಎಲ್ಲಕ್ಕಿಂತ ಮಧ್ಯೆ ಮಕ್ಕಳು ಎಲ್ಲ ಇದ್ದಿದ್ದೇನೆ, ಆದ್ರೆ ಒಂದ್ ಡ್ರೀಮ್ ಕಮ್ ಟ್ರೂ ಈ ಮನೇಲಿ ಆಗಿರೋದು. ಸೊ ಆಬ್ವಿಯಸ್ಲಿ ತುಂಬಾನೇ ಈ ಮನೆ, ಅದೇ ಓನರ್ ನಮ್ಗೆ ಆ ಡ್ರೀಮ್ ಕಮ್ ಟ್ರೂ ಅಂದ್ರೆ ಈ ಸದ್ಯಕ್ಕೆ ಇವಾಗ ಏನು ಹೇಳಲ್ಲ, ಬಟ್ ನಮ್ಗೆ ಓನರ್ ಹೇಳ್ಬಿಟ್ಟೆ ಕೊಟ್ಟಿದ್ದು ಈ ಮನೆನ.
ಆ
ಅಂಡ್ ನಮ್ ನಮಗೂ ಈ ಮನೆಯಿಂದ ತುಂಬಾ ಅಟ್ಯಾಚ್ಮೆಂಟ್ ಆಯ್ತು. ಇಲ್ಲಿ ಅಂದ್ರೆ ಸರೌಂಡಿಂಗ್ಸ್ ಇರ್ಲಿ, ಲೈಕ್ ಯುನೋ ತುಂಬಾ ವ್ಯವಸ್ಥೆಗಳು ಚೆನ್ನಾಗಿದೆ, ಶಾಂತಿ, ಕ್ಲೀನ್ಲಿನೆಸ್ ತುಂಬಾ ಜಾಸ್ತಿ ಇದೆ. ಯಾವ್ದು ನಮ್ಗೆ ಪ್ರಾಬ್ಲಮ್ ಯಾವತ್ತೂ ಆಗ್ತಾ ಇರ್ಲಿಲ್ಲ. ಒಂಥರ ಚೆನ್ನಾಗಿತ್ತು ಇಲ್ಲಿ ಇರಕ್ಕೆ. ನಾವ್ ಇಲ್ಲಿ ಬಂದಾಗ ಅಪ್ಪ ಹೆಂಗಪ್ಪ ಇರೋದು, ಒಂಥರ ಒಳಗಡೆನೆ ಕೂಡಾಕೋ ತರ ಆಗೈತೆ, ಜನಗಳು ನೋಡಕ್ಕಾಗಲ್ಲ, ರೋಡ್ ನೋಡಕ್ಕಾಗಲ್ಲ, ಆ ತರ ಇತ್ತು. ಬಟ್ ಇದೇ ಹಾ
ಹೋಗ್ತಾ ಹೋಗ್ತಾ ಸಿಕ್ಕಾಪಟ್ಟೆ ಅಡ್ಜಸ್ಟ್ ಆಯ್ತು, ಒಂಥರ ನೆಮ್ಮದಿ ಅನ್ನೋ ತರ ಇತ್ತು ಈ ಮನೆ.
ಒಂಥರ ಪೀಸ್ ಆಫ್ ಮೈಂಡ್ ಈ ಮನೆ ನಮ್ಗೆ. ಅಂಡ್ ತುಂಬಾನೇ ನಮ್ಗೆ ಆಗ್ಬತ್ತು ಈ ಮನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಲಾಸ್ಟ್ ಕೋವಿಡ್ ಆದ್ಮೇಲೆ ಅಂತೂ, ಕೋವಿಡ್ಗಿಂತ ಮುಂಚೆನೇ ಅಷ್ಟಕ್ಕೆ ಅಷ್ಟೇ, ಬಟ್ ಕೋವಿಡ್ ಆದ್ಮೇಲೆ ಅಂತೂ ಲಿಟ್ರಲಿ ತುಂಬಾನೇ ಪ್ರಾಬ್ಲಮ್ ಆಗಿತ್ತು. ಬಟ್ ಈ ಮನೆ ನಾವು ಶಿಫ್ಟ್ ಮಾಡಿಲ್ಲ ಪಾಸ್ಟ್ ಟೂ ಇಯರ್ಸು ತುಂಬಾ ನಮ್ಗೆ ಫಿನಾನ್ಷಿಯಲಿ ಆಗಲಿ ಸ್ವಲ್ಪ ನಮ್ಗೆ ಲೈಕ್ ಏನೇ ಲಾಸ್ ಮಾಡ್ಕೊಂಡಿದ್ವಿ ಅದೆಲ್ಲ ನಮ್ಮ ಹತ್ರ ಸ್ವಲ್ಪ ಬರಕ್ ಸ್ಟಾರ್ಟ್ ಆಯ್ತು. ಲೈಕ್ ಏನೋ ಒಂಥರ ಚೆನ್ನಾಗಿತ್ತು ನಮ್ಗೆ ಈ ಮನೆ. ಬಟ್ ಅನ್ಫಾರ್ಚುನೇಟ್ಲಿ ಏನು ಮಾಡೋಕ್ಕಾಗಲ್ಲ, we have to move on. And ಪರವಾಗಿಲ್ಲ, ಇದಕ್ಕಿಂತ ಬೆಟರ್ ಸಿಗ್ಲಿ, ಅದೇ ಇದೇ ತರ ಸಿಗ್ಲಿ, ಎಲ್ಲಾನು ಕೇಳ್ಕೊತೀವಿ ಅಷ್ಟೇನೆ. ಅಂಡ್ ನೆಕ್ಸ್ಟ್ ಯಾರು ಈ ಮನೆಗೆ ಬರ್ತಾರೆ ಅವ್ರಿಗೂ ಒಳ್ಳೇದಾಗ್ಲಿ.
ಅವರೇ ಬರ್ತಾರೆ.
ಅವರೇ ಬರ್ತಾರೆ.
ನಿಮ್ಗೆ ಹೇಗ್ರಿ ಅನ್ನಿಸ್ತಿದೆ?
ನಮ್ಗೆ ಹೇಗೆ ಅನ್ನಿಸ್ತಿದೆ ಅಂದ್ರೆ ಅದೇ ಚೆನ್ನಾಗಿತ್ತು ನಿಮ್ಗೆ, ನಿಮ್ಗೆಲ್ಲ ತುಂಬಾ ಬಿಸ್ನೆಸ್ ಎಲ್ಲ ತುಂಬಾ ಇಂಪ್ರೂವ್ ಆಗಿತ್ತು ಎಲ್ಲಾರ್ಗು. ಇವತ್ತು not even business,
ಒಂದ್ ನಿಮಿಷ. ಹ್ಮ್
ಅದೇ ಬಿಸ್ ನಿಮ್ ಬಿಸ್ನೆಸ್ ಎಲ್ಲ ಚೆನ್ನಾಗಾಗಿತ್ತು ಎಲ್ಲಾರ್ಗು, ಎಲ್ಲಾರ್ಗು ಚೆನ್ನಾಗಾಗಿದೆ. ಇದೇನು ಇದೊಂದು ಒಂದೇ ಅಂತಲ್ಲ, ಬಿಸ್ನೆಸ್ ಆಗ್ಲಿ, ನಿಮ್ ಯೂಟ್ಯೂಬ್ ಆಗ್ಲಿ, ಲಚ್ಚದಾಗ್ಲಿ, ಮದ್ವೆ ಆಗ್ಲಿ, ಮಗು ಆಗ್ಲಿ, ಎಲ್ಲಾರ್ಗು ಯಾವುದೇ ಇದಿಲ್ದಂತಾಯ್ತು, ಚೆನ್ನಾಗಾಯ್ತು. ಮತ್ತೆ ಅದೆಲ್ಲದ್ದು ಇನ್ನೂ ತುಂಬಾ ಏನೇನೋ ಆಗಿದೆ, ಬಟ್ ಅದನ್ನ ಹೇಳಕ್ಕಾಗಲ್ಲ,
ಬಟ್ ಬೇಜಾರಾಗ್ತದೆ.
ಏನ್ ಮಾಡಕ್ಕಾಗಲ್ಲ, ಬೇಜಾರು.
ಇನ್ನೊಂದೇನಪ್ಪ ಅಂದ್ರೆ ಎಲ್ಲದಕ್ಕೂ ಒಂಥರ ಚೆನ್ನಾಗಿತ್ತು, ಅಂದ್ರೆ ವಿಶಾಲವಾಗಿತ್ತು.
ಹ್ಮ್ ಹ್ಮ್
ನಾವೆಲ್ಲ ಒಂದು ಕುಟುಂಬ ತರ ಇಲ್ಲಿ ಒಂಥರ ಸಕ್ಕತ್ತಾಗಿತ್ತು. ನೆಕ್ಸ್ಟ್ ಯಾವ ತರ ಸಿಗುತ್ತೋ ಗೊತ್ತಿಲ್ಲ.
ಏನ್ ಹೇಳಕ್ಕಾಗಲ್ಲ.
ಹಾಗಾದ್ರೆ ನಿಂಗೆ ಗೊತ್ತಾಯ್ತಾ? ನಿಂಗೆ ಗೊತ್ತಿಲ್ಲ ಅನ್ಕೊಂಡಿದ್ವಿ ನಾವು.
ನಾನು ಶಾಕ್ ಆಗ್ಬಿಟ್ಟೆ ಆಕ್ಚುಲಿ ಕೇಳಿದ ತಕ್ಷಣ. ನಮ್ಗೆ ಒಂಥರ ಬೇಜಾರಾಯ್ತು, ಅಯ್ಯಯ್ಯೋ ಅಂತ. Because ಈ ಮನೆ ಒಂಥರ ಇಮೋಷನ್, ಆಬ್ವಿಯಸ್ಲಿ ಎಲ್ರಿಗೂ ಮನೆ ಅವ್ರ ಇಮೋಷನ್ ಅಂತಾನೆ ಇರುತ್ತೆ. ಬಟ್ ಈ ಮನೆಯಿಂದ ನನ್ಗೆ ಯಾವ ಮನೆನೂ ಅಷ್ಟು ಅಟ್ಯಾಚ್ಮೆಂಟ್ ಇರಲಿಲ್ಲ, ಈ ಮನೆ ಸಖತ್ ಅಟ್ಯಾಚ್ಮೆಂಟ್ ಇತ್ತು.
ಬೇಜಾರು.
ಇಷ್ಟು ಬೇಗ ಖಾಲಿ ಮಾಡ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ.
ಹಾ, ತ್ರೀ ಇಯರ್ಸ್ ಎಷ್ಟು ಬೇಗ ಕಳೆದೋಯ್ತು ಅಂತಾನೆ ಗೊತ್ತಾಗಿಲ್ಲ ನಮ್ಗೆ. ಇವಾಗ ತ್ರೀ ಪ್ಲಸ್ ಆಗ್ತಾ ಇದೆ ಆಕ್ಚುಲಿ.
ತ್ರೀ ಅಲ್ಲ, ಟೂ
ಆಯ್ತು, ತ್ರೀ ಇಯರ್ಸ್ ಆದ್ಮೇಲೆ ಟೂ ಇಯರ್ಸ್ ಇದ್ದಿತ್ತು.
two and half years ಆಯ್ತು ನಾವಿಲ್ಲಿಗೆ ಬಂದು.
ಹಾ, ಇಲ್ಲ ತ್ರೀ ಆಯ್ತು.
ಇಲ್ಲ ಕಣೆ, ನಂದು ಲಕ್ಷಿತ್ ಟೂ ಇಯರ್ಸ್ ಇದ್ದ, ಇವಾಗ ಅವನಿಗೆ ಫೋರ್ ಪಾಯಿಂಟ್ ಫೈವ್, ಇದು ಟೂ ಪಾಯಿಂಟ್ ಫೈವ್.
ಹಾ, ಟೂ ಅಂಡ್ ಹಾಫ್ ಇಯರ್ಸ್. ಅದು ಎಷ್ಟು ಬೇಗ ಆಯ್ತು ಅಂತಾನೆ ಗೊತ್ತಾಗಿಲ್ಲ.
ಏನ್ ನಡೀತಾ ಇದೆಯಾ
ತಗೋ, ನಾನು ನನ್ನ ಮಮ್ಮಿ
ಇಲ್ಲಿ?
ಹ್ಞೂ
ಏನು ಮಾಡ್ತಾ ಇದೀಯಾ?
ಅಡುಗೆ
ಅಡುಗೆ ಮಾಡ್ತಾ ಇದೀಯಾ? ಏನು ಸ್ಪೆಷಲ್ ಇವತ್ತು?
ಏನಿಲ್ಲ, ಮೊಟ್ಟೆ ಹುರಿಯೋದು, ಸಾಂಬಾರು ಐತೆ ಸ್ವಲ್ಪ ಸ್ವಲ್ಪ, ಅದ್ರ ಜೊತೆ ಇದೊಂದು ಸ್ವಲ್ಪ ರಸಮ್ಮು, ಮೊಟ್ಟೆ ಎಗ್ ಬುರ್ಜಿ, ಟೊಮೆಟೊ ರಸಮ್.
ಹ್ಞೂ ಏನು ರಸಮ್ ಮಾಡ್ತಿದ್ಯಾ? ಟೊಮೆಟೊ ರಸಮ. ಮಮ್ಮಿ ನೀನು ಇನ್ನೊಂದು ಮಾ ಇದ್ರ ರಸಮ್ ತೋ ಮೆಣಸು ರಸಮ್ ತೋರ್ಸು ಮಮ್ಮಿ, ನನ್ನ ರೆಸಿಪಿ ಅದ್ರ ತೋರಿಸ್ಬೇಕು, ತುಂಬ ಜನ ಕೇಳ್ತಾ ಇದ್ರು.
ಹೌದಾ, ತೋರಿಸ್ತೀನಿ ನೆಕ್ಸ್ಟ್.
ಸರಿ, ಇವತ್ತು ಒಂದು SHOCKING NEWS
SHOCKING NEWS, ನಿದ್ದೆ ಬರ್ತಾ ಇಲ್ಲ, ತಲೆ ಕೆಟ್ಟೋಯ್ತೈತೆ, ಏನು ಮಾಡೋದು ಅಂತ. ಏನು ಮಾಡೋದು, ಸ್ವಂತ ಮನೆ ಇದ್ದಿದ್ರೆ ಇವೆಲ್ಲ ಟೆನ್ಷನ್ನೇ ಇರ್ತಿದ್ದಿಲ್ಲ.
ಹೇಗನ್ನಿಸ್ತಿದೆ? ಅಂಕಲ್ ಹೇಳಿದ ತಕ್ಷಣ ನಿನ್ನ ರಿಯಾಕ್ಷನ್ ಹೇಗಿತ್ತು?
ನನಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ಏನು ನಾನು ಏನು ಕೇಳ್ಕೊಂಡ, ಅವ್ರು ಏನು ಕೇಳ್ಕೊಳ್ಳ, ಹೌದಣ್ಣ ಹೌದಣ್ಣ ಅಂದೆ ಅಷ್ಟೇ.
ಹ್ಮ್ ಅದು ಡ್ಯಾಡಿ ಬೇರೆ ಇರಲಿಲ್ಲ ಸ್ವಲ್ಪ.
ಇನ್ನೊಂದು ಎರಡು ವರ್ಷ ಹಾಂ, ಸಡನ್ನಾಗಿ ಬಂದಾಗ ನಾನೇನೋ ಅಗ್ರಿಮೆಂಟ್ಸಿಗೆ ರಿನ್ಯೂವಲ್ ಮಾಡ್ಸೋಕ್ಕೆ ಒಂದು ಪೇಪರ್ ಬೇರೆ ತಂದಲ್ಲಿ ಇಟ್ಟಿದ್ರಲ್ಲ, ಏನೋ ರಿನ್ಯೂವಲ್
ನಾನು ಅವ್ರ ಅವ್ರ ಕೈಲಿ ಪೇಪರ್ ನೋಡಿದಾಗ ಓಕೆ ಅಗ್ರಿಮೆಂಟ್ ರಿನ್ಯೂವಲ್ ಅಂತಾನೆ ಅನ್ಕೊಂಡೆ, ಬಟ್ ಅವರು ಸಡನ್ಲಿ ಬಂದು ಹಂಗೆ ಇಟ್ಕೊಡ್ರಿ.
ಹಾಂ ಸಡನ್ನಾಗಿ ಬಂದಂಗೆ ಅಂದಾಗ ಶಾಕ್, ಏನಪ್ಪ ಮಾಡೋದು ಇವಾಗ, ಎಲ್ಲಿ ಹುಡ್ಕೋದು ಮನೇನ.
ಆ್ಯಕ್ಚುಲಿ ಅಂಕಲ್ ಒಳಗಡೆ ಬಂದಾಗ ನಾನು ಲಕ್ಷಿತನ ಕರ್ಕೊಂಬರಕ್ಕೆ ಅಂತ ಹೋಗ್ತಾ ಇದ್ದೆ. ಸೊ ಬಂದರು ಅವರು ಪೇಪರ್ ತಗೊಂಬಂದ್ರಲ್ಲ, ನಾನು ಓಕೆ ಅಗ್ರಿಮೆಂಟ್ನೇ ಅಂದರೆ ನಾವು ಆಲ್ರೆಡಿ ಅವರು ಕೇಳಿದ್ರು, ಅಂದರೆ ನೀವು ನಮ್ಮದು ಟೂ ಇಯರ್ಸ್ದು ಲೀಸ್ ಪೀರಿಯಡ್ ಮುಗ್ದಿ ಮುಗೀತಲ್ಲ, ಮತ್ತೆ ಟೂ ಇಯರ್ಸ್ ಎಕ್ಸ್ಟೆಂಡ್ ಮಾಡ್ಕೊಳ್ಳೋಕ್ಕೆ ಇನ್ನೊಂದು ಸ್ವಲ್ಪ ಅವ್ರಿಗೆ ದುಡ್ಡು ಕೊಟ್ಟು ಎಕ್ಸ್ಟೆಂಡ್ ಮಾಡಿಸ್ಕೊಳ್ಳೋಣ ಅಂತ ಅಗ್ರಿಮೆಂಟ್ ಮಾಡಿಸ್ತಾ ಇದ್ರು. ಸರಿ, ಆ ಅಗ್ರಿಮೆಂಟ್ನೇ ತಗೊಂಬಂದಿದ್ದಾರೆ ಅಂತಾನೆ ಅನ್ಕೊಂಡಿದ್ದು ಲಿಟ್ರಲಿ.
ಹ್ಞೂ
ಆಮೇಲೆ ಅಂಕಲ್ ಮಮ್ಮಿ ಮಲ್ಕೊಂಡಿದ್ರು, ಮಮ್ಮಿನ ಎಬ್ರಿಸ್ದೆ ಲಕ್ಷಿತನ ಕರ್ಕೊಂಬರೋಕಂತ ಹೋದೆ. ಅಲ್ಲಿಂದ ಬರೋಷ್ಟರಲ್ಲಿ ಏನಾಯ್ತು ಮಮ್ಮಿ ಅಂತ ಕೇಳಿದೆ, ಮಮ್ಮಿ ಆಗ್ಲೇ ಫುಲ್ ತಣ್ಣಗಾಗ್ಬಿಟ್ಟಿದ್ರು.
ಮಾಡೋದು, ದೇವ್ರು ಎಲ್ಲರೂ ಒಂದು ಒಳ್ಳೆ ದಾರಿ ತೋರಿಸ್ಲಿ, ತೋರಿಸ್ತಾನೆ ಅಂತ ಅನ್ಕೊಂಡಿದ್ದೀನಿ.
ಬಟ್ ಈ ಮನೆ ನಂಗೆ ತುಂಬಾ ಜಾಸ್ತಿ ಒಂಥರ ಲಕ್ಕಿ ಮನೆ ಅಂತಾನೆ ಹೇಳ್ಬೋದು. ನಾವು ಬ್ಯಾಂಗ್ಳೂರಿಗೆ ಬಂದ್ಮೇಲೆ ಇದ್ರಷ್ಟು ಲಕ್ಕಿ ಮನೆ ಆಗ್ತಿರ್ಲಿಲ್ಲ.
ಯಾವುದೂ ಇರಲಿಲ್ಲ. ಮಗಳ ಮದುವೆ ಆಯಿತು, ಎರಡು ಬಾಣಿಂತನ ಅದು ಎಲ್ಲ ಚೆನ್ನಾಗಿ
ಸೊ ತುಂಬಾನೇ ಲಕ್ಕಿ ಮನೆ. ಎರಡು ಮಕ್ಕಳು ಹುಟ್ಟಿದ್ರು, ಮದುವೆ ಆಯ್ತು, ಇನ್ನೂ ತುಂಬಾ ಒಳ್ಳೊಳ್ಳೆ ಕೆಲಸ ಎಲ್ಲ ಆಯ್ತು ಈ ಮನೆಯಿಂದ ನಮ್ಗೆ. ಏನು ಮಾಡಕ್ ಆಗಲ್ಲ, ಲೈಫ್ ಹೇಗೆ ಕರ್ಕೊಂಡು ಹೋಗ್ತಾ ಇರುತ್ತೋ ಹಾಗಾಗಿ ಹೋಗ್ತಾ ಇರಬೇಕು.
ಹಾಂ, ಅಷ್ಟೇ.
ಸೊ ಮಮ್ಮಿ ಆಗ್ಲೇ ಹೇಳ್ದಾಗೆ ನಮ್ದು ಒಂದು ಸ್ವಂತ ಮನೆ ಇದ್ದಿದ್ರೆ ಪ್ರಾಬ್ಲಿ ಈ ರೀತಿ ಆಗ್ತಾ ಇರ್ಲಿಲ್ವೇನೋ.
ಏನಾಗಿದೆ?
ಸರಿ, ಅದೇ ನಾನು ಆಗ್ಲೇ ಹೇಳ್ದಾಗೆ ಲೈಫ್ ಹೇಗೆ ಕರ್ಕೊಂಡು ಹೋಗ್ತಾ ಇರುತ್ತೋ ಹಾಗಾಗಿ ಹೋಗ್ತಾ ಇರ್ಬೇಕು, ಏನು ಮಾಡೋಕ್ಕಾಗಲ್ಲ. ಬಟ್ ನನ್ಗೊಂದು ಆಸೆ ಇತ್ತು, ನಂದು ಮದ್ವೆನೂ ಇದೇ ಮನೇಲಿ ಮಾಡ್ಬಿಟ್ಟು ಈ ಮನೆ ಖಾಲಿ ಮಾಡೋಣ ಅಂತ ಅನ್ಕೊಂಡಿದ್ವಿ. Because ಅಷ್ಟರಲ್ಲಿ ಎಲ್ಲರೂ ಅವ್ರವ್ರ ಮನೇಲಿ ಸೆಟ್ಲ್ ಆಗ್ಬಿಡೋಣ ಅಂತ ಅನ್ಕೊಂಡಿದ್ವಿ. ಬಟ್ ಏನು ಮಾಡೋಕ್ಕಾಗಲ್ಲ. ನೋಡೋಣ ನೆಕ್ಸ್ಟ್ ಮನೆ ಯಾವುದು ಹುಡ್ಕಕ್ ಸ್ಟಾರ್ಟ್ ಮಾಡಬೇಕು ಇನ್ಮೇಲೆ.
ಟೂ ಮಂತ್ಸ್ ಟೈಮ್ ಇದೆ. ಟೂ ಮಂತ್ಸಲ್ಲಿ ನೆಕ್ಸ್ಟ್ ಮನೆ ಹುಡುಕಾಟ ಮತ್ತೆ ಎಲ್ಲ ಶಿಫ್ಟಿಂಗು ಅದು ಇದು ಸಿಕ್ಕಾಪಟ್ಟೆ ಟೆನ್ಷನ್ನೇ ನೆಕ್ಸ್ಟ್ ಟೂ ಮಂತ್ಸ್ ನಮಗೆ. ನೋಡಿ ಏನಾಗುತ್ತೆ ಹೇಗೆ ಅಂತ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ಫೋನಲ್ಲಿ ಖಾಲಿ ಮಾಡೋಕೆ ಹೇಳಿದ್ರೆ ಅದಾದಮೇಲೆ ಸರಿ ಆಯಿತು, ಮತ್ತೆ ಏನು ಮಾಡೋದು ಏನು ಮಾಡೋದು ಅಂತ ನಮಗೆ ನಮ್ಗೆ ಒಂಥರ ಸಿಕ್ಕಾಪಟ್ಟೆ ಇದಾಗೋಯ್ತು, ನಮ್ಗೆ ಕನ್ಫ್ಯೂಸ್ ಆಗೋಯ್ತು, ಏನು ಮಾಡಬೇಕು ಅಂತಲೇ ತೋಚ್ತಿದ್ವಲ್ಲ. ಅದೇ ಟೈಮ್ಗೆ ಕರೆಕ್ಟಾಗಿ ಓನರ್ ಅಂಕಲ್ ಹೇಳಿದ್ರು ಪಕ್ಕದ ಮನೆ ಕೂಡ ಇವಾಗ ಖಾಲಿ ಆಗ್ತಾ ಇದೆ, ಅಂದರೆ ಪಕ್ಕದಲ್ಲಿ ಅವ್ರ ಮೇಲ್ಗಡೆ ಮನೆಯವರು, ಸೊ ಅಲ್ಲಿಗೆ ಹೋಗ್ತಾರೆ ಅವರು, ನೀವು ಅಲ್ಲಿಗೆನೆ ಬೇಕಾದ್ರೆ ನೋಡಿ, ಇದ್ರಷ್ಟೇ ಇದೆ ಸೇಮ್ ಅಪಾರ್ಟ್ಮೆಂಟೇನೆ ಅಂತ ಹೇಳಿದ್ರು. ಸರಿ ಆಯಿತು ಹೋಗ್ಲಿ, ಮತ್ತೆ ಒಂದು ಹೋಪ್ ಬಂತು, ಓಕೆ ಫೈನ್ ಪಕ್ಕದಲ್ಲೇ ಇದೆ, ಸೊ ಆ ಮನೇನೆ ನೋಡೋಣ ಅಂತ ಅನ್ಕೊಂಡು ಹೋದ್ವಿ. ಮತ್ತೆ ಓನರ್ ಅಂಕಲೇ ಹೇಳಿದ್ರು ನಾವೇ ಬೇಕಾದ್ರೆ ಮಾತಾಡ್ತೀವಿ ಎಲ್ಲ ಲೀಸ್ ಗೀಸ್ದು ಎಲ್ಲ. ಬಟ್ ಅಲ್ಲಿಗೂ ಹೋಗ್ಬಿಟ್ಟು ಕೇಳಿದ್ರು ನಮ್ಮಮ್ಮ, ಅಂದ್ರೆ ನೋಡಕ್ಕೆ ಅಂತ ಹೋಗಿದ್ದು ಆಕ್ಚುಲಿ, ಸರಿ ಮನೆ ನೋಡ್ಕೊಂಬರೋಣ ಅಂತ ಹೋದ್ರು. ಅವಾಗ ಏನಾಯ್ತು ಮಮ್ಮಿ?
ಆಗಲೇ ಆಗೋಗ್ಬಿಟ್ಟಿದೆ, ನೆಕ್ಸ್ಟ್ ಮಂತ್ ಬರ್ತಾವ್ರೆ ಅಂದರು. ಅಯ್ಯೋ,
ಸೊ ಅಂದ್ರೆ ಇನ್ ಅದೊಂದು ಹೋಪ್ ಬಂತು ಸಡನ್ಲಿ, ಓಕೆ ಫೈನ್ ಪಕ್ಕದ ಮನೆನೇ ಅಲ್ವಾ ಹೊರ್ಟೋಗ್ಬಿಡೋಣ ಬಿಡು ಅಂತ. ಬಟ್ ಅಲ್ಲಿಗೆ ಹೋಗಿ ಸರಿ ನಾವು ಮನೆ ನೋಡಕ್ ನೋಡ್ಬಿಡ್ತೀವಿ ಒಂದ್ಸತಿ ಅಂತ ಹೋಗಿದ ತಕ್ಷಣ ಅವರು ಮನೇಲಿದ್ದವರು ಇಲ್ಲ ಇದು ಕೂಡ ಆಗ್ಬಿಟ್ಟಿದೆ, ನೆಕ್ಸ್ಟ್ ಮಂತ್ ಅವ್ರು ಕೂಡ ಬರ್ತಾ ಇದ್ದಾರೆ, ಇದು ಇದು ಕೂಡ ಫಿನಿಶ್ ಅಂತ ಅಂದ್ರು. ಮತ್ತೆ ಬೇಜಾರಾಯ್ತು. ಸೊ ಏನು ಮಾಡೋಕ್ಕಾಗಲ್ಲ, ಇನ್ನು ಮುಂದೆ ಮತ್ತೆ ಹುಡುಕಾಟ ಎಲ್ಲ ಸ್ಟಾರ್ಟ್ ಮಾಡಬೇಕು ಅಷ್ಟೇ.
ನಮ್ಮ ಅಣ್ಣನ ಕಲ್ಲಂಗಡಿ ಹಣ್ಣು ಕೊಡ್ತಾ ಇದ್ದೀನಿ.
ನಮ್ಮ ಮಾಮ ಬಂದಿದ್ದಾರೆ, ಮಾಮಗೆ
ಲಾಯ್ ಸುಮ್ನಿರೋ.
ಏನು ಮಾಡ್ತೀವಿ?
ಜಿಂಕ್ಳ.
ಸೊ ಲಚ್ಚು ಬಂದು ದೊಮ್ಲೂರಿಂದ, ನನ್ನ ಲಡ್ಡು ಬಂಗಾರನ್ನು ಬಂದ್ಬಿಡ್ತು ದೊಮ್ಲೂರಿಂದ, ನಮ್ ಲಡ್ಡು ಬಂಗಾರ ಆನೆ ಓರೇ
ಅಯ್ಯೋ,
ಇದು ಹೇಳಿದ್ರು ಓನರ್ ಅಂತ.
ಏನಂತು
ಒಳ್ಳೆ ಅಯ್ಯೋ ಒಳ್ಳೆ ಶಾಕ್ ಹೊಡಿತೈತಲ್ಲಪ್ಪ ಇವಾಗ.
ಮಮ್ಮಿ, ನಂಬಿಕೆ ಬಿಟ್ಟು ನಂಗೆ ಅಳು ಬರ್ತೈತೆ, ಒಂಥರ ಬೇಜಾರಾಗ್ತೈತೆ, ಒಂಥರ ಕೆಟ್ಟ ಸುದ್ದಿ ಕೇಳಲ್ವಾ ಆ ತರ ಒಂದು ಫೀಲಿಂಗ್ ಬರ್ತೈತೆ ನನ್ಗೆ. ಏನ್ ಮಾಡೋದು ಹೆಂಗೆ ಇವಾಗ್ಲೂ ಒಂಥರ ಆ ಮನ್ಸಲ್ಲಿ ಹಾರ್ಟ್ ಅಲ್ಲಿ ಇರೋ ಒಂಥರ ಆಗೋ ತರ ಫೀಲ್ ಆಗ್ತೈತೆ. ಇಲ್ಲೆಲ್ಲ ನೋವು ಬರುತ್ತಲ್ಲ ಒಂಥರ, ಆ ಆ ಒಂದು ಅಳು ಬರೋ ತರ ನೋವು.
ಅಳು ಬರೋ ತರ.
ನಂಗೆ ಆಕ್ಚುಲಿ ಅಳು ಬಂದ್ರೆ ನಂಗೆ ಕತ್ತು ನೋವು ಇಲ್ಲಿ ಬರುತ್ತೆ, ಅದೇ ತರ ಫೀಲ್ ಆಗ್ತೈತೆ ನನ್ಗೆ. ಏನು ಮಾಡಕ್ಕಾಗಲ್ಲ. Maybe something best will happen ಹಂಗಂತ ಪಾಸಿಟಿವ್ ಆಗಿರ್ಬೇಕು ಅಷ್ಟೇನೆ. ಇವಾಗ ಇನ್ನೇನು ಮಾಡೋಕ್ಕಾಗಲ್ಲ, ಆಯ್ತು. ಸ್ವಂತ ಮನೆ ಇಲ್ಲ, ಸ್ವಂತ ಮನೆ ಸಿಗೋ ತರ ದೇವ್ರು ಮಾಡ್ಲಿ ಅಷ್ಟೇ ಬೇಡ್ಕೊಳ್ಳೋದು. ಅದಕ್ಕೂ ಟೈಮ್ ತಗೊಳುತ್ತೆ, maybe in future maybe something best. But ಈ ಒಂದು ಮನೆ ಅಲ್ಲ, ನಮ್ಗೆ ಇಬ್ರು ಮಕ್ಕಳು ಕೊಟ್ಟಿದ್ದಾರೆ. ನಮ್ಮ ಕರಿಯರ್ಗೆ ಒಂದು ಟರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ನನ್ನ ಮದ್ ನನಗೆ ಮದ್ವೆ ಆಯ್ತು, ತುಂಬಾನೇ ಒಂದು ಮಹಾಲಕ್ಷ್ಮಿ ಮನೇಲಿರೋದು. ಈ ಈ ಒಂದು ಮನೇನ ಬಿಟ್ಟು ಹೋಗಕ್ಕೆ ನೆನ್ಸ್ಕೊಳಕ್ಕೆ ಬೇಜಾರಾಗ್ತೈತೆ. ಅವತ್ತಿನ ದಿವಸ ಅಳ್ತೀವೋ ಏನೋ ಅಂತ ನನಗಂತೂ ಗೊತ್ತಿಲ್ಲ, ಬಟ್ ಇವಾಗ ಮಾತಾಡೋದು ನಂಗೊಂಥರ ಬೇಜಾರೇ ಆಗ್ತೈತೆ.
ಅಳ್ಬೇಡ ಲಚ್ಚು.
ನಂದು ಮದ್ವೆ ಇಲ್ಲೇ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ಮೇ ಬಿ ನಂದು ಮನೆ ಇನ್ನೂ ಒಂದು ದೊಡ್ಡ ಅರಮನೆ ಮಾಡೋಣ ಬಿಡೆ, ಬೇಜಾರ್ ಮಾಡ್ಕೋಬೇಡ.
ಅಮ್ಮ.
ಫಸ್ಟ್ ಅರಮನೆನ ಹುಡುಕು ಹೋಗಿ, ಇನ್ಮೇಲೆ ಇನ್ಮೇಲೆ ಶುರು.
ಸಿಗುತ್ತೆ ಕಣೆ, ಹುಡುಕಿದ್ರೆ ದೇವ್ರೇ ಸಿಗುತ್ತೆ, ಅರಮನೆ ಸಿಗಲ್ವಾ?
ಈ ಮನೆ ಹುಡುಕಕ್ಕೆ ಲಿಟ್ರಲಿ ಎಷ್ಟು ತಿಂಗಳು ತಗೊಂಡ್ವಿ ಗೊತ್ತಾ?
ಈ ಮನೆ ಹುಡ್ಕಕ್ಕೆ ಲಿಟ್ರಲಿ ಒಂದೆಷ್ಟು
ಒಂದ್ ವರ್ಷನೇ ತಗೊಂಡ್ವಿ ನಾವು. ನಾನು ಆಕ್ಚುಲಿ ಮಮ್ಮಿಗೆ ಹೇಳ್ದೆ ಗೊತ್ತಾ, ನಮ್ದು ಹಳೆ ಮನೆ ಬಂದು ಅದು ತುಂಬಾನೇ ಚ- ಚಿಕ್ಕ ಮನೆ, ತುಂಬಾನೇ ಒಳ್ಳೆ ಮನೆ ಅದು, ಅಲ್ಲೂ ಮಹಾಲಕ್ಷ್ಮಿನೇ ವಾಸವಾಗಿತ್ತು. ಬಟ್ ನನಗೇನಪ್ಪ ಅಂತಂದ್ರೆ ನಮ್ಮ ಮನೇಲಿ ಸ್ವಲ್ಪ ನಮ್ಮ ಸಂಬಂಧ ಬಳಗಲ್ಲ ದೊಡ್ಡದು, ಮಮ್ಮಿ ಸ್ವಲ್ಪ ದೊಡ್ಡ ಮನೆ ಮಾಡು mummy, three B H K ಮಾಡು ಮಮ್ಮಿ, ಅಲ್ಲಿ ತನಕ ನನ್ ಮದ್ವೆನೇ ಆಗಲ್ಲ ಅಂತ ಅಂದಿದೆ. ಸೊ ಅದಕ್ಕೆ ಈ ಮನೆಗೆ ನಾವು ಬಂದಿದ್ದು.
ತಿನ್ಕಲ್ವಾ?
ತುಂಬಾ ಮೆಮೊರೀಸ್ ಎಲ್ಲ ಇದಾವೆ, ಗೊತ್ತಿಲ್ಲ ಮಾತೇ ಬರ್ತಾ ಇಲ್ಲ, ಅಷ್ಟೊಂದು ಮಾತಿದ್ದಾವೆ ಅದ್ರ. ನೋಡೋಣ, ಸಮಥಿಂಗ್ ಬೆಸ್ಟ್. ನಾಳೆ ಅಷ್ಟೇ ಒಂದು ಗುಡ್ ನ್ಯೂಸ್ ಬರ್ಲಿ ಅಷ್ಟೇ. ನಮ್ಗೊಂದ್ ಮನೆ ಸಿಕ್ತು ಅಂತ ಬರ್ಲಿ ಒಳ್ಳೇದು, ಅಥವಾ ಇದೇ ಮನೆನೇ ನಾವು ಕಂಟಿನ್ಯೂ ಮಾಡ್ಬೋದು ಅಂತಾನೆ ಬರ್ಲಿ. ಇನ್ನು ದೊಡ್ಡ ಮನೆ ಬೇಡ, ಇದೇ ಮನೆ ನಮಗ್ ಸಿಗ್ಲಿ ಸಾಕು.
ಬೇಜಾರಾಗ್ತಿದೆ ಅಲ್ವಾ ಸಖತ್ತು?
ನೀ ನಂಗೆ ಹೇಳಿದ ತಕ್ಷಣ ನಂಗೆ ಒಂಥರ ಮೂಡೇ ಔಟ್ ಆಗೋಯ್ತು. ಥೂ, ಇದೇ ನಾನೇನು ಕಿಳು ಫೋನ್ ಮಾಡಿದೆ ಅಂತ ಅನ್ಸ್ಬಿಡ್ತು.
ಏ ನಾನೀಗಲ್ಲ, ಮಮ್ಮಿ ಹೇಳಿದ ಅನ್ಸುತ್ತೆ ನಿನ್ಗೆ.
ಮಮ್ಮಿ ಫೋನ್ ಮಮ್ಮಿ ಹೇಳಿದ ನನ್ ಫಸ್ಟು, ನೀನ್ ತಾನೇ ಹೇಳಿದ್ ನಂಗೆ ಫಸ್ಟು.
ಇಲ್ಲ ಮಮ್ಮಿ, ನೀನ್ ಫೋನ್ ಬೆಡ್ಡಲ್ಲಿ ಮಾತಾಡ್ಕೊಂಡ್ ತಾನೇ ಹೇಳ್ತಾ ಇದ್ದಿದ್ದು.
ಅಯ್ಯೋ ಥೋ ತೆಗಿ ಅನ್ಕೊಂಡ್ ಬೇಜಾರೇ ಆಗೋಯ್ತು. ಆಮೇಲೆ ನಮ್ಮ ಅತ್ತೆಗೂ ಹೇಳ್ದೆ, ಅವರು ಅಯ್ಯೋ ಲಕ್ಷ್ಮಿ ನಿಮ್ಮ ಮನೆ ಹಾಲ್ ನಂಗೆ ತುಂಬಾನೇ ಇಷ್ಟ ಲಕ್ಷ್ಮಿ, ರೂಮ್ ಹೆಂಗಾದ್ರು ಇರ್ಲಿ ಹಾಲ್ ಎಷ್ಟು ಚೆನ್ನಾಗಿತ್ತು ನಿಮ್ದು ಅಂತ ಹೇಳ್ತಿದ್ರು.
ಬೇಡ ಅಲ್ಲಿ.
ಇನ್ನೂ ಒಳ್ಳೇದಾಗುತ್ತೆ. ಓಕೆ.
ಓಕೆನಾ ಮಗ್ನೆ? ನೀನ್ ಹುಟ್ಟಿದ್ದು ಮನೆ ಮಗ್ನೆ ಇದು, ನೀನ್ ಹುಟ್ಟಿದ ಮನೆ. ಹ್ಮ್
ಹ್ಮ್.
ಆ್ಯಂಡ್ ಫ್ರೆಂಡ್ಸ್, ಬರೀ ಮನೆ ಖಾಲಿ ಅಂತಾನೆ ಅಲ್ಲ, ಲೈಫಲ್ಲಿ ತುಂಬ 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 ವಿಷಯಗಳು ನಡೀತಾ ಇದೆ. ಒಂದೊಂದ್ಸತಿ ಜೋರಾಗಿ ಕಿರ್ಚ್ಕೊಂಡು ಹತ್ಕೊಂಡು ಹೇಳೋಣ ಅಂತ ಅನ್ಸುತ್ತೆ, ಒಂದೊಂದ್ಸತಿ ನಿಜವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡಿದೆ ಅಂತ ಇನ್ನು ಯಾರ ಜೊತೆ ಮಾಡಲಿ, because ಇದಕ್ಕೆ ಇದ್ರ ಪಾರ್ಟ್ ನೀವುಗಳು, ನಿಮ್ಮ ಜೊತೆ ಶೇರ್ ಮಾಡಲಿ ಅಂದರೆ ಹೇಗೆ ಅಂತಲೂ ಅನ್ಸುತ್ತೆ. ಸೊ ಆದಷ್ಟು ಬೇಗ ಆ ವಿಷಯಗಳನ್ನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಂಗೆ ಲಿಟ್ರಲಿ ನನಗೆ ಫಸ್ಟು ಯಾವಾಗ ಹೇಳ್ಬಿಡ್ತೀನಪ್ಪ, ಅದು ನನಗೆ ಮನಸ್ಸಲ್ಲಿ ಒಂಥರ ಇಟ್ಕೊಂಡು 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 ಒಂಥರ ಮನ್ ಭಾರ ಭಾರ ಅನ್ಸುತ್ತಲ್ಲ, ಆ ಥರ ಸಿಕ್ಕಾಪಟ್ಟೆ ಭಾರ ಭಾರ ಅನಿಸ್ತಾ ಇದೆ. ಬಟ್ ಇನ್ನು ಸಾಕು, almost October, November, December, January four ಮಂತ್ಸಿಂದನೂ ಅದನ್ನ ಮನಸ್ಸಲ್ಲೇ ಇಟ್ಕೊಂಡು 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 ಕೊರಗಿದ್ದೀನಿ. ಇನ್ನು ನನ್ ಇನ್ನೂ ಜಾಸ್ತಿ ಕೊರಗೋದಕ್ಕಾಗೋದಿಲ್ಲ. ಸೊ ಅದನ್ನ ಹೇಳ್ಬಿಡ್ತೀನಿ ನಿಮಗೆ. ನೆಕ್ಸ್ಟ್ ಬರುವಂಥ ವ್ಲಾಗಲ್ಲಿ ಡೆಫಿನೆಟ್ಲಿ ಅದನ್ನೂ ಕೂಡ ಶೇರ್ ಮಾಡ್ತೀನಿ. ಅದಕ್ಕೆ ಬರೀ ನಿಮ್ಮ ಸಪೋರ್ಟ್ ಅಷ್ಟೇ ನಾನು ಕೇಳೋದು ಅಷ್ಟೇ, ಇನ್ನೇನು ಕೇಳೋದಿಲ್ಲ. ಓಕೆ ಫ್ರೆಂಡ್ಸ್, ಸೊ ಎಸ್, ಇದಷ್ಟು ಒಂದು ಇವತ್ತಿನ ವ್ಲಾಗ್. I know ತುಂಬ ಜನ ನನಗೆ ಹೋಮ್ ಟೂರ್ನ ಕೇಳ್ತಾ ಇದ್ರಿ, ಲಚ್ಚುಗೂ ತುಂಬ ಜನ ಕೇಳ್ತಾ ಇದ್ರಿ. ನಾವು ಇನ್ನೇನು ಹೋಮ್ ಟೂರ್ ಮಾಡಬೇಕಿತ್ತು, ನಾನು ಇನ್ನೊಂದು ನೆಕ್ಸ್ಟ್ ವೀಕಲ್ಲಿ ಹೋಮ್ ಟೂರ್ ಸ್ವಲ್ಪ ಎಲ್ಲ ಸೆಟಲ್ ಮಾಡಿ ಒಂದು ಸ್ವಲ್ಪ ಡೆಕೋರೇಟ್ ಕಿಚನ್ ಎಲ್ಲ ಸ್ವಲ್ಪ ಟ್ರಾನ್ಸ್ಫಾರ್ಮ್ ಮಾಡಿ, ನಾನು ನಿಮ್ಗೆ ಹೇಳಿದೆ. ಇನ್ಫ್ಯಾಕ್ಟ್ ನಾನು ಅದ್ರದ್ದು ಐಟಮ್ಸ್ ಕೂಡ ತಂದು ತಂದಿಟ್ಟಿದ್ದೀನಿ. ಕಿಚನ್ ಫುಲ್ ನಾನು ಒಂಥರ ಚೆನ್ನಾಗಿ ಡೆಕೋರೇಟ್ ಮಾಡಬೇಕು ಅಂತ ಎಲ್ಲ. ಬಟ್ ಇವಾಗ ಗೊತ್ತಿಲ್ಲ ಇವಾಗ ಮಾಡ್ತೀವೋ ಇಲ್ವೋ, because ಇರೋದೇ ಎರಡು ತಿಂಗಳು, ಎರಡು ತಿಂಗಳಲ್ಲಿ ಮತ್ತೆ ಕಿಚನ್ ಅದನ್ನ ಡೆಕೋರೇಟ್ ಮಾಡಿ ಅದನ್ನ ತೆಗಿಬೇಕಾ ಅಂತಾನು ಕೂಡ ಇವಾಗ ಸಡನ್ಲಿ ತಲೆಯಲ್ಲಿ ಆ ಕ್ವೆಶನ್ ಕೂಡ ಬಂತು. So but home tour definitely ಮಾಡಿ ತೋರಿಸ್ತೀನಿ. ಇನ್ನೊಂದು ಪ್ರಾಬ್ಲಿ ಇನ್ನೊಂದು ವಾರದಲ್ಲಿ ನಿಮಗೆ ಹೋಮ್ ಟೂರ್ ಕೂಡ ಸಿಗುತ್ತೆ.
ಎರಡು ವರ್ಷ ಇದ್ವಿ, ಎರಡು ವರ್ಷ ತನಕ ನಾನು ಹೋಮ್ ಟೂರ್ ಮಾಡೋಕ್ಕಾಗಿರಲಿಲ್ಲ. Because ನನ್ಗೇನಪ್ಪ ಅಂದ್ರೆ ತುಂಬಾ ಚೆನ್ನಾಗಿ ನಾವೆಲ್ಲ ಸೆಟಲ್ ಮಾಡಿಬಿಟ್ಟು ಹೋಮ್ ಟೂರ್ನ ಮಾಡೋಣ ಅಂತ ಅನ್ಕೊಂಡಿದ್ದೆ. ಬಟ್ ಫೈನಲಿ ಇವಾಗ ಇನ್ನೇನು ಖಾಲಿ ಮಾಡೋ ಅಂತ ಟೈಮಲ್ಲಿ ನಾನು ನಿಮ್ಮೆಲ್ಲರ ಜೊತೆ ಹೋಮ್ ಟೂರ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಹೋಮ್ ಟೂರ್ ವಿಡಿಯೋನಲ್ಲಿ ನನಗೆ ತಿಳಿಸ್ತೀನಿ ಎಷ್ಟು ಲೀಸ್ ಮತ್ತೆ ಎಷ್ಟು ನಾವು ಮತ್ತೆ ರಿನ್ಯೂವಲ್ ಮಾಡೋಕ್ಕೆಲ್ಲ ಕೊಟ್ಟಿದ್ವಿ, ಅದೆಲ್ಲ ತುಂಬ ಸ್ವಲ್ಪ ಇದ್ದಿದೆ. ಸೊ ಅದನ್ನೆಲ್ಲ ತಿಳಿಸ್ತೀನಿ ಆಯ್ತಾ. ಆ್ಯಂಡ್ ಫ್ರೆಂಡ್ಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ ಹೇಳೋದಕ್ಕೆ ಬೇಜಾರಾಗ್ತಿದೆ. ಏನು ಇಷ್ಟ ಆಗುವಂಥದ್ದು ಏನಿದೆ, ಅಷ್ಟು ಶಾಕಿಂಗ್ ಆಗಿರುತ್ತೆ ಅಂತ. ಸೊ ಎನಿವೇ, ಸೊ ನಿಮ್ಗೇನಾದರೂ ನಾನು ಮಾಡ್ತಾ ಇರುವಂಥ ವ್ಲಾಗ್ಸ್ಗಳು ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಒಂದು ಪುಟ್ಟ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ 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 ಮುಖ್ಯ ನಿಮ್ಮ ಸಬ್ಸ್ಕ್ರಿಪ್ಷನ್. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕಾಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅಭಿಪ್ರಾಯ, ಲೈಕ್ ನಿಮ್ಗೆ ಹೇಗೆ ಅನ್ಸ್, ನಾನು ಈ ನ್ಯೂಸ್ ಹೇಳಿದ ತಕ್ಷಣ ನಿಮ್ಮ ರಿಯಾಕ್ಷನ್ ಯಾವ ರೀತಿಯಾಗಿತ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಆ್ಯಂಡ್ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ, ಸೊ that ಇನ್ನೂ ಹೊಸ ಹೊಸ ಫ್ಯಾಮಿಲಿ ಮೆಂಬರ್ಸ್ ನಮ್ಮ ಫ್ಯಾಮಿಲಿಗೆ ಆ್ಯಡ್ ಆಗಲಿ ಅಂತ. ಸೊ ಎಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.